ಮಾವಿನ ಮರ ಹಣ್ಣುಗಳನ್ನು ಕೊಡ್ತಾ ಇರುವಾಗ ನನ್ನಂತ ಹೋಗಿ ಎರಡು ಕಲ್ಲು ಒಗೆದ, ಎರಡು ಹಣ್ಣೇ ಕೊಟ್ಟಿತ್ತು. ಇನ್ನೊಂದು ಕಲ್ಲು ಒಗೆದ, ಮತ್ತ ಎರಡು ಹಣ್ಣು ಕೊಟ್ಟಿತ್ತು. ಮೂರನೇ ಕಲ್ಲು ಒಗೆದ, ಮತ್ತ ಎರಡು ಹಣ್ಣು ಕೊಡ್ತು. ಈ ವ್ಯಕ್ತಿ ಹೋಗಿ ಕೇಳ್ದ, ಮರವೇ, ಒಂದಲ್ಲ ಎರಡಲ್ಲ ಮೂರು ಬಾರಿ ನಿನಗೆ ಕಲ್ಲಿನಿಂದ ಹೊಡೆದ ಪೆಟ್ಟಾಯ್ತೇನೋ ಗೊತ್ತಿಲ್ಲ, ಆದ್ರೆ ಹೊಡೆದಾಗ ಒಂದ್ಸಲ ಎರಡು ಹಣ್ಣು ಕೊಟ್ಟಿಯಲ್ಲ, ನಿನ್ನ ಬದುಕು ಸಾರ್ಥಕ ಅಂತ ಹೇಳ್ತಾ ಇರುವಾಗ ಮರ ನಕ್ತು. ನಮ್ಮವ್ವ ಸಣ್ಣವಳಿರುವಾಗ ನನಗೆ ಮಾತು ಹೇಳ್ಯಾಳ, ತಮ್ಮ ಬೆಳೆದ ದೊಡ್ಡವರಾದ ಬಳಿಕ ನಿನ್ನ ಬಾಜು ನಿನಗೆ ಕಲ್ಲು ಹೊಡೆಯವರೇ ಇರ್ತಾರ, ನಿನ್ನ ಬಾಜು ಕಲ್ಲು ಹೊಡೆಯವರು ಇರ್ತಾರ. ಯಾರ ಕಲ್ಲು ಹೊಡಿತಾರ ಆ ಕಲ್ಲು ಹೊಡೆದವರಿಗೆ ಎರಡು ಹಣ್ಣುಗಳನ್ನು ಕೊಟ್ಟು ಪುಣ್ಯ ಪಡ್ಕೋ ಅಂತ ಅವು ಹೇಳ್ಯಾಳ ತಿಳ್ಕೊಂಡು ಒಡಲೊಳಗ ಹಣ್ಣು ತುಂಬಿಕೊಂಡು ಇನ್ನೊಬ್ಬರ ಪುಣ್ಯದ ಕಾರ್ಯ ಮಾಡೋದು ನನ್ನ ಜನ್ಮ ಅಂತ ಮರ ಹೇಳ್ತದಲ್ರಿ. ಪ್ರತಿಯೊಂದು ವಸ್ತು ಕೂಡ ಮನುಷ್ಯನಿಗೆ ಬುದ್ಧಿ ಹೇಳ್ತವ, ಮನುಷ್ಯ ತಿಳ್ಕೊಳ್ಳಕ್ಕೆ ತಯಾರಿಲ್ಲ. ಹಣ್ಣು ಬೆಣ್ಣೆ ಕೆನೆ ಮೊಸರ ಹಾಲ ಕಂದ ಜೇನಗರಸ ಗಬ್ಬ ಬಾಳಿ, ಎಳೆ ನೀರು ಹೊಳೆ ನೀರು ಆಲ್ದನೆಯ ಕಾಳ, ಸಾರುತ್ತಿದೆ ಸೃಷ್ಟಿ ಇದು ಸವಿಯಾಗು ಎಂದು. ರುಚಿಯಾಗಿರೋ ಎಷ್ಟು ದಿನ ಇರಮದಿ ನೀನು, ಎಲ್ಲಾರ ಜೊತೆ ಪ್ರೀತಿಯಿಂದ ಬದುಕನ್ನು ಕಟ್ಟಿಕೊಳ್ಳಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಹಿರಿಯರು ಒಂದು ಹಬ್ಬ ಮಾಡಿದ್ರಲ್ರಿ. ಎಂಥ ಹಬ್ಬ ಕೊಟ್ಟರು ಅಂತ ಕೇಳಿದ್ರೆ, ವರ್ಷಕ್ಕೊಂದ್ಸಲ ಅಡವಿಯೊಳಗಿರ್ತಕ್ಕಂಥ ಬನ್ನಿ ತಪ್ಪಲ ತಂದು ಹನುಮಂತ ದೇವರ ಗುಡಿ ಮುಂದ ಆ ಬನ್ನಿಯನ್ನು ಕತ್ತರಿಸಿ ಎಲ್ಲಾರು ಬನ್ನಿ ತೆಗೆದುಕೊಂಡು ಮನೆ ಮನೆಗೆ ಹೋಗಿ ಏನು ಹೇಳಿದರು ನನಗೂ ಗೊತ್ತದ, ನಿಮಗೂ ಗೊತ್ತದ. ಬನ್ನಿ ಎಂದು ಬಂಗಾರ ಆಗಿಲ್ಲ. ಮನ್ಯಾಗ ಒಯ್ದು ಬಂಗಾರ ಇಟ್ಕೊಂಡಿರಿ, ಮಾನಾಮಿ ಹಬ್ಬದ ದಿವಸ ಆ ಬನ್ನಿ ಕೊಟ್ಟು ನಮಸ್ಕಾರ ಮಾಡ್ತೀರಿ. ನಾವು ನೀವು ಬಂಗಾರಂಗಿರಾಮಿ. ನೋಡ್ರಿ ಎಂಥ ಹಬ್ಬ ಕೊಟ್ಟಾರ. ಅಮೆರಿಕದೊಳಗಿಂತ ಹಬ್ಬ ಇಲ್ಲ, ಜಪಾನ್ದೊಳಗಿಂತ ಹಬ್ಬ ಇಲ್ಲ, ಅಥವಾ ಫ್ರಾನ್ಸ್ದೊಳಗಿಂತ ಹಬ್ಬ ಇಲ್ಲ, ಇಸ್ರೇಲ್ದೊಳಗಿಂತ ಹಬ್ಬ ಇಲ್ಲ. ಜಗತ್ತಿನ ಒಂದು ರಾಷ್ಟ್ರದ ಏನು ಅಂತ ಕೇಳಿದ್ರೆ ಒಡೆದು ಹೋಗಿರುವಂಥ ಮನಸ್ಸುಗಳನ್ನು ಒಂದುಗೂಡಿಸುವ ಕಾರ್ಯವನ್ನ ಮಾಡ್ತಾ ಇರುವಂಥ ಹಬ್ಬ ಮಾತ್ರ ಭಾರತೀಯರಿಗೆ ಕೊಟ್ಟರಲ್ಲ. ಅದಕ್ಕಾಗಿ ಭಾರತ ದೇಶ ಶ್ರೇಷ್ಠ ಅನ್ನೋದು. ಒಂದು ಬನ್ನಿ ಗಿಡ ಮಾನಮಿ ಹಬ್ಬದ ದಿವಸ ಪೂಜೆ ಮಾಡಿಕೊಂಡು ನಮ್ಮ ಮಧ್ಯದೊಳಗ ಬಂಗಾರವಾಯಿತಲ್ಲ. ಬನ್ನಿ ಬಂಗಾರ ಆಗಿಲ್ಲ, ಆದ್ರೆ ನಮ್ಮ ಭಾವ ಬಂಗಾರ ಆಗಲಿ ಅನ್ನುವ ಭಾವನೆಯನ್ನ ಕೊಟ್ಟವರು ನಮ್ಮ ಪೂರ್ವಜರು. ಹಬ್ಬ ನಾನು ರೆಡಿ ಮಾಡಲಿಲ್ಲ, ಶ್ರೀಮಂತವರು ರೆಡಿ ಮಾಡಲಿಲ್ಲ, ಹಬ್ಬ ಸುರೇಶ್ ಗೌಡರು ರೆಡಿ ಮಾಡಲಿಲ್ಲ, ಹಬ್ಬ ಶಿವರುದ್ರಯ್ಯನವರು ರೆಡಿ ಮಾಡಲಿಲ್ಲ. ನಮ್ಮ ಪೂರ್ವಜರು ಉತ್ತಮವಾಗಿರುವಂತಹ ಹಬ್ಬ ಹರಿದಿನಗಳನ್ನು ಕೊಟ್ಟಾರ. ರುಚಿಯಾಗಿರೋ ಎದರಂಗ ಮಾವಿನ ಮರದಂಗ ಎತ್ತರ ಬೆಳೆದಾಗ ಕಲ್ಲು ಹೊಡೆಯವರ ಅದಾರ ಅಂತ ತಿಳ್ಕೊಂಡು ಕಲ್ಲು ಹೊಡೆದವರಿಗೆ ಕಲ್ಲು ಹೊಡಿಬೇಡ, ಎರಡು ಹಣ್ಣು ಕೊಡು ಅನ್ನುವಂಥ ಬಾಬಾ. ವೃಕ್ಷದ ಫಲವು ವೃಕ್ಷಕ್ಕಲ್ಲ, ನದಿಯ ನೀರು ನದಿಗಲ್ಲ. ಇಲ್ಲೇ ಪಕ್ಕದೊಳಗೆ ಭೀಮಾ ನದಿ ಹರಿತಾ ಇದೆ. ಒಂದು ದಿನ ಆದ್ರೂ ಕೂಡ ತನ್ನ ನೀರು ತಾನು ಕೊಡ್ಲೇ ಇಲ್ಲ. ನಮ್ಮದೆಷ್ಟು ಭಾಗ್ಯವಂತರು ಅಂತ ಕೇಳಿದ್ರೆ ಶೇಗಾವ್ ಗ್ರಾಮದ ಭಕ್ತರು, ಇದೇ ಊರ ಒಂದು ವೇಳೆ ಬೀಡ್ ಜಿಲ್ಲಾದಾಗಿತ್ತು ಅಂದ್ರ ಈ ಶೇಗಾವ್ ಊರ ಬೀಡ್ ಜಿಲ್ಲಾದಾಗಿತ್ತು ಅಂದ್ರ ನೀವ್ಯಾರು ಹಿಂಗ ಬರ್ತಿತ್ತಿಲ್ಲ ಪುರಾಣಕ್ಕೆ. ಯಾಕ ಈ ಸಲ ಎಲ್ಲಿ ಕಬ್ಬಿನ ತೋಡಿಗೆ ಹೋಗಬೇಕು ಅನಿಸ್ತಿತ್ತು. ನದಿ ದಂಡಿಗೆ ನಿಸರ್ಗದ ಮಡಿಲೊಳಗ ತಾಯಿ ಭೀಮಾ ತಾಯಿ ಹರಿತಾ ಇರುವಾಗ ನೀರು ನಮಗಾಗಿ ನದಿ ಹರಿದದ, ನಾವು ನದಿಯನ್ನ ಸೃಷ್ಟಿ ಮಾಡಲಿಲ್ಲ. ಆ ನದಿಯ ದಡದೊಳಗೆ ಜನ್ಮ ನಮ್ಮದಾಗ್ಯದಂದ ಬಳಿಕ ನಾವೆಲ್ಲರೂ ಭಾಗ್ಯವಂತರಂತ ಭಾವಿಸಿಕೊಳ್ಬೇಕು ಬಂಧುಗಳೇ. ಇಂಥ ಪವಿತ್ರವಾಗಿರುವಂತ ನದಿಯ ನೀರು ನದಿಗಲ್ಲ, ಸಂತನ ಬದುಕು ಸಂತನಿಗಲ್ಲ. ಮಹಾತ್ಮರು, ಸಂತರು, ಶರಣರು ತಮ್ಮ ಬದುಕು ತಮಗಾಗಿ ಇಟ್ಕೊಳ್ಳಿಲ್ಲ. ಮಹಾರಾಷ್ಟ್ರದೊಳಗೊಬ್ಬರು ಸಂತ ತುಕಾರಾಮ ಮಹಾರಾಜರಂತಾಗಿ ಹೋಗ್ತಾ ಇದ್ದಾರೆ. ಸಣ್ಣದಾಗಿರುವಂತ ಗುಡಿಸಲು ಮನೆ, ಮನೆಯೊಳಗೆ ಕಿತ್ತು ತಿನ್ನುವಂತ ಬಡತನ, ಬಹುದೊಡ್ಡ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ತುಕಾರಾಮ್ ಮಹಾರಾಜರ ಮನೆಗೆ ಮಹಾರಾಜ ದವಸ ಧಾನ್ಯಗಳನ್ನ, ಕಾಳು ಕಡಿಯನ್ನ, ಬಟ್ಟೆ ಬರೆಯನ್ನ, ಬಂಗಾರ ಬೆಳ್ಳಿಯನ್ನ ತಟ್ಟೆಯೊಳಗಿಟ್ಟು ಸೇವಕರಿಗೆ ಕೊಟ್ಟು ತುಕಾರಾಮ್ ಮಹಾರಾಜರ ಹತ್ರ ಕೊಟ್ಟು ಕಳಿಸಿದ. ತುಕಾರಾಮ್ ಮಹಾರಾಜರ ನಕ್ರಂತೆ, ಯಾಕೆ ತಂದಿಯಪ್ಪ? ಮಹಾರಾಜರು ಕೊಟ್ಟು ಕಳಿಸ್ಯಾರ, ಬಹಳ ಬಡತನದವರಿಗೆ ಒಯ್ದು ಕೊಟ್ಟ ಬಾ ಅಂತ ತಿಳ್ಕೊಂಡು ಹೇಳಿದಾರ, ಅದಕ್ಕಾಗಿ ತಂದೀವಿ. ಒಂದು ಹೊತ್ತು ಉಪವಾಸ ಇರ್ತಾ ಇದ್ದಾರ, ಒಂದೊಂದು ಬಾರಿ ಊಟ ಸಿಗುತ್ತದ ಸಿಗಂಗಿಲ್ಲ, ಇದೆಲ್ಲವನ್ನು ಕೂಡ ಕೊಟ್ಟು ಬಾ ಅಂತ ಕೊಟ್ಟು ಕಳಿಸಿದಾರ ಅನ್ನುವಾಗ ತುಕಾರಾಮ್ ಮಹಾರಾಜರಂದ್ರಂತ, ನಾ ಬಡವ ಅನ್ನೋದು ನಿಮ್ಮ ರಾಜಾಗ ಯಾರು ಹೇಳ್ಯಾರತ್ತ ಕೇಳಿದ್ರತ್ತ ಅವರು. ನಾ ಬಡವ ಅನ್ನೋದು ನಿಮ್ಮ ರಾಜಾಗ ಯಾರು ಹೇಳ್ಯಾರ? ನಿಮ್ಮ ಮಹಾರಾಜ ಪಾಂಡುರಂಗ ವಿಠಲನಿಗೆ ನಿತ್ಯವೂ ಕೂಡ ಬೇಡ್ತಾನ, ನಿತ್ಯವೂ ಕೂಡ ಬೇಡ್ತಾನ. ರಾಜ ಇದ್ರೆ ಏನಾಯ್ತು? ಮಳಿ ಬೆಳಿ ಬರ್ಲಿ, ಟ್ಯಾಕ್ಸ್ ರಾಜ್ಯಕ್ಕೆ ಬರ್ಲಿ ಅಂತ ಬೇಡುವಂತ ರಾಜನೇ.
ಯಾರು ಬೇಡ್ತಾರ ಅವರೆಲ್ಲ ಬಡವರು. ಸಾಕನ್ನವನೇ ಶ್ರೀಮಂತ, ಬೇಕನ್ನುವ ಭಿಕಾರಿ ಅಂತ ಹೇಳಿದ್ರೆ ನಮ್ಮ ಭಾಷೆಯೊಳಗೆ. ನಾ ಬಡವನಿದು ಅವನಿಗೇನು ಗೊತ್ತದೆಪ್ಪ? ಕಾರಣ ಏನು ಅಂತ ಕೇಳಿದ್ರೆ, ನನ್ನ ಮನಿಯೊಳಗ ಪಾಂಡುರಂಗ ವಿಠಲನು ಸದಾಕಾಲ ಅವನೇ ಇರ್ತಾ ಇರುವಾಗ ನಾ ಹೆಂಗ ಬಡವಾಗ್ತೀನಿ ಅಂದ. ದೇವರನ್ನ ಮನೆಯೊಳಗಿರುವಾಗ ನಾನು ಬಡವಾಗೋದಿಲ್ಲ, ಸದಾವಕಾಲ ಶ್ರೀಮಂತನೇ ಅಂದ.
ಧ್ಯಾನ ಮಾಳ್ಪ ಸಜ್ಜನರ ಮಾನದ್ಯೋ ಪರಿಪಾಲಿಸೋ ವೇಣುಗೋಪಾಲ ಗೋವಿಂದ ವೇದ ವೇದ್ಯ ನಿತ್ಯಾನಂದ ಶ್ರೀನಿವಾಸ ನೀನೆ ಪಾಲಿಸ ಶ್ರುತ ಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಶ್ರೀನಿವಾಸ ಶ್ರೀನಿವಾಸ ಶ್ರೀನಿವಾಸ. ಎಷ್ಟೋ ದಿನ ಕಷ್ಟ ಪಡುವುದ ಯಶೋದೆ ಕಂದ ದೃಷ್ಟಿಯಿಂದ ನೋಡಲಾಗದೆ. ಮುಟ್ಟಿ ನಿನ್ನ ಭಜಿಸಲಾರೆ ಕೆಟ್ಟ ಈ ನರ ಜನ್ಮದಲ್ಲೂ ದುಷ್ಟ ಕಾರ್ಯ ಮಾಡಿದಾಗೂ ಇಷ್ಟನಾಗಿ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸ ಶ್ರುತ ಜನ ಪಾಲ ಗಾನಲೋಲ ಶ್ರೀ ಮುಕುಂದನೇ. ಅನುದಿನ ಅನೇಕ ರೋಗಗಳ ಅನುಭವಿಸಿದೆನು ಧನ್ಯ ಮಹಿಮಾ ನೀನು ಕೇಳೆಯ. ಇರ್ಲಿ. ವಿಠಲ ವಿಠಲ ಇರ್ಲಿ ಇರ್ಲಿ ಬಿಡ್ರಿ, ಕೂಡ್ಲಿ ಕೂಡ್ಲಿ, ಸ್ವಲ್ಪ ಕೊಡ್ರಿ ನೀವು, ಕೊಡ್ರಿ ಕಾಕ. ವಿಠಲ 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 ವಿಠಲ.